Hello friends, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನಿಸುತ್ತೆ. ಎಷ್ಟು ಮಳೆ ಇತ್ತಲ್ಲ ರಾತ್ರಿ, ಯಪ್ಪ ಯಪ್ಪ ಅನ್ನೋ ಥರ ಮಳೆ ಆಗಿಬಿಟ್ಟಿತ್ತು. ಸೊ ಇವತ್ತು ಬೆಳಗ್ಗೆನೇ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಆ್ಯಂಡ್ ಇನ್ನು ಸ್ವಲ್ಪ ಇವಾಗ ಸ್ವಲ್ಪ ಹುಷಾರಿಲ್ಲ, ಅದೆಲ್ಲ ಏನೇನೋ ಇದೆ ಇವತ್ತಿನ ವೀಡಿಯೋದಲ್ಲಿ. ಆ್ಯಂಡ್ ಸ್ವಲ್ಪ ವೀಡಿಯೋಸ್ನ ಕ್ಯಾಪ್ಚರ್ ಮಾಡಿದೆ, ಸ್ವಲ್ಪ ವೀಡಿಯೋಸ್ನ ಕ್ಯಾಪ್ಚರ್ ಮಾಡಿರಲಿಲ್ಲ. ಸೊ ಬೆಳಗ್ಗೆನೇ ಗೋಧಿ ದೋಸೆ ಮಾಡ್ಕೋತಾ ಇದ್ದೀನಿ. ಗೋಧಿ ದೋಸೆ ಮಾಡಿದಾಗ ಅದು ಕ್ಲೀನಾಗಿ ಬರಲ್ಲ, ಒಂಥರ ಅಂಟ್ಕೊಂಡಂಗೆ ಆಗುತ್ತೆ ಅಂತ ಹೇಳ್ತೀರಲ್ವ. ಸೊ ಆ ಟೈಮಲ್ಲಿ ಸ್ವಲ್ಪ ರವೆ ಬರುತ್ತಲ್ಲ, ರವೆನ ಮಿಕ್ಸ್ ಮಾಡಿಕೊಂಡು ಮತ್ತು ಇಲ್ಲ ರಾಗಿ ಹಿಟ್ಟು, ರಾಗಿ ಹಸಿಟ್ಟು ಇರುತ್ತಲ್ವ, ರಾಗಿ ಫ್ಲೋರ್, ಅದನ್ನು ಕೂಡ ಮಿಕ್ಸ್ ಮಾಡ್ಕೊಂಡು ಮಾಡಿದ್ರೆ ಚೆನ್ನಾಗಿ ಬರುತ್ತೆ. ಸೊ ಅದಾದಮೇಲೆ ನಾನು ಇದಕ್ಕೆ ಟೊಮೆಟೊ ಚಟ್ನಿನ ಮಾಡಿಟ್ಕೊಂಡಿರ್ತೀನಿ, ಮುನ್ ಮುಂಚೆನೇ ಮಾಡಿಟ್ಟಿದ್ದೆ. ಸೊ ಅದನ್ನು ಹಾಕ್ಕೊಂಡು ಅದಕ್ಕೆ ರೋಲ್ ಮಾಡ್ಕೊಂಡು ತಿಂತೀನಿ. ಅದಕ್ಕೆ ಸ್ವಲ್ಪ ತುಪ್ಪ ಎಲ್ಲ ಹಾಕ್ತೀನಿ. ಸೊ ಇದಕ್ಕೆ ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕಿರೋದ್ರಿಂದ ತುಪ್ಪನ ನಾನು ಹಾಕ್ತಾಯಿಲ್ಲ. ಆ್ಯಂಡ್ ದೋಸೆಗೂ ಕೂಡ ನಾನು ನೋಡಿದ್ರಲ್ವ, ಆಯಿಲ್ ಕೂಡ ಏನೂ ಹಾಕಲ್ಲ, ಹಾಗೆ ನಾರ್ಮಲಾಗಿ ಮಾಡ್ತೀನಿ. ಇದರಲ್ಲಿ ಟೊಮೆಟೊ ಚಟ್ನಿ ಚೆನ್ನಾಗಿರಬೇಕು ತುಂಬ ದಿನ ಅಂದರೆ ಇದಕ್ಕೆ ಸ್ವಲ್ಪ ಆಯಿಲ್ನ ಜಾಸ್ತಿ ಹಾಕಿಟ್ಟಿರ್ತೀನಿ. ಸೊ ಅದಾದಮೇಲೆ ನಮ್ಮದೆಲ್ಲ ತಿಂಡಿ ಆಯಿತು. ಅವಳನ್ನ ಇದು ಮಾಡ್ತಾಯಿದ್ದೀನಿ ಅವಳಿಗೆ ಅಂತ.
ಪಾಪುಚಿಗೆ ಇವತ್ತು ಜ್ವರ ಬಂದಿದೆ, ರಾತ್ರಿ ಎಲ್ಲ ಜ್ವರ, ಬೆಳಗ್ಗೆನೂ ಜ್ವರ. How are you feeling baby? How are you feeling ಬೆಟರಾ? How you are? ಅಪ್ಪ, ಮಕ್ಳಿಗಂತೂ ಜ್ವರ ಬಂದ್ಬಿಟ್ರೆ, ಜ್ವರ ಅಂತಲ್ಲ ಏನೇ ಒಂದು ಹುಷಾರಿಲ್ಲ ಅಂದ್ಬಿಟ್ರೆ ಹೆಂಗೆ ಆಗ್ಬಿಡ್ತಾರೆ. ಒಂದೇ ದಿನಕ್ಕೆ ಮುಖ ನೋಡಿ ಹೆಂಗೆ ಆಗ್ಬಿಡುತ್ತೆ. ವಾಯ್ಸ್ ಎಲ್ಲ ಕೊಟ್ಕೊಂಡ್ಬಿಟ್ಟಿದೆ. ರಾತ್ರಿ ಹನ್ನೆರಡು ಗಂಟೆಗೆ ಎದ್ಬಿಟ್ಟು ಚಾರ್ ಅಂತ ಕಿರ್ಚಿದ್ಲು. ಯಾವತ್ತೂ ಆ ಥರ ಅತ್ತಿಲ್ಲ ಅವಳು. ಅತ್ತಾಗ ಏನೋ ಒಂಥರ ಭಯ ಬೇರೆ ನನಗೆ, ಏನು ಮಾಡಬೇಕು ಅಂತ ತೋಚಲ್ಲ ಅಷ್ಟೊತ್ತಲ್ಲಿ. ಏನಕ್ಕೆ ಅಂದರೆ ನಿದ್ದೆ ಗಣ್ಣಲ್ಲಿ ಇರ್ತೀವಿ, ಮತ್ತು ಅವರು ಹೆಂಗೆಂಗೋ ಆಡ್ತಿರ್ತಾರೆ, ನೋಡೋಕ್ಕಾಗಲ್ಲ ಅಲ್ವಾ. ಸೊ ಆಮೇಲೆ ದೃಷ್ಟಿ ಎಲ್ಲ ತೆಗ್ದು, ಅದಕ್ಕೆ ಮುಂಚೆನೂ ತೆಗ್ದಿದ್ದೆ, ಸ್ವಲ್ಪ ಅಳ್ತಿದ್ಲು, ಸ್ವಲ್ಪ ಲೈಟಾಗಿ ಬೆಚ್ಚಗಿತ್ತು. ಬಟ್ ಸಿರಪ್ ಹಾಕಿದ್ದೆ ನಾನು, ಫೀವರ್ದು ಕೊಡ್ತಾರಲ್ವ ಪ್ಯಾರಾಸಿಟಮಲ್ ಅದನ್ನು. ಸೊ ಆದರೆ ನೈಟಲ್ಲಿ ಫುಲ್ಲು ಹನ್ನೆರಡು ಗಂಟೆಗೆ ಎದ್ಬಿಟ್ಟು ಒಂದು ಹತ್ತುವರೆಗೇನೋ ಮಲ್ಕೊಂಬಿಟ್ಲು ನಾರ ನಾರ್ಮಲಾಗಿ. ಹನ್ನೆರಡು ಗಂಟೆಗೆ ಎದ್ದು ಕಿರಿಚ್ತಿದ್ದಾಳೆ ಕಿರಿಚ್ತಿದ್ದಾಳೆ, ಈ ಕಡೆ ಏನಾದ್ರು ಕಚ್ಚುತ್ತಾ, ಈ ಕಡೆ ಹೊಟ್ಟೆ ನೋವು ಏನು, ಬಟ್ಟೆ ಎಲ್ಲ ಬಿಚ್ಚಿ ನೋಡಿ, ಆಮೇಲೆ ಕೋಲಿಕಿಟ್ ಸಿರಪ್ ಎಲ್ಲ ಹಾಕಿ ದೃಷ್ಟಿ ಎಲ್ಲ ತೆಗ್ದು ಮಲಗಿಸಿದಾಯ್ತು. ದೇವ್ರ ಕುಂಕುಮ ವಿಭೂತಿ ಎಲ್ಲ ಹಚ್ಚಿ, ನಮ್ಗೆ ಅದೇ ತಾನೇ ಮಾಡೋಕ್ಕಾಗೋದು ಆ ಟೈಮ್ಗೆ. ಸೊ ಸಿರಪ್ ಬೆಳಗ್ಗೆನೂ ಹಾಕಿದ್ದೀನಿ, ಮಲಗಿದ್ಲು, ಚೆನ್ನಾಗಿ ನಿದ್ದೆ ಮಾಡಿದ್ಲು. ಸೊ ನೋಡೋಣ, ಮತ್ತೆ ಏನಾದರೂ ಜಾಸ್ತಿ ಆದರೆ ಈವ್ನಿಂಗ್ ಕರ್ಕೊಂಡು ಹೋಗ್ತೀನಿ ಹಾಸ್ಪಿಟ್ಲಿಗೆ. Appu Appu, how are you?
ವಾಯ್ಸೇ ಒಂಥರ ಆಗೋಗ್ಬಿಟ್ಟಿದೆ. ಹೆಂಗೆ ಇಷ್ಟಾಗ್ಲೇ ಇರುತ್ತೆ ಮುಖ, ಹಿಂಗೆ ಆಗೋಗ್ಬಿಡುತ್ತೆ ಮಕ್ಳಿಗೆ ಹುಷಾರಿಲ್ಲ ಅಂದರೆ. ನೋಡಿ ಅವಳ ವಾಯ್ಸ್ ಹೆಂಗಾಗಿದೆ, ಹೆಂಗಾಗಿದೆ ಅಮ್ಮ ನಿನ್ನ ವಾಯ್ಸು? ಹಾಂ ಆಡೇಳಿ ಚಿನ್ನು. ಹಾ ಒಂದೊಂದ್ಸತಿಗೆ ಏನು ಗೊತ್ತಾ, ಮಕ್ಳಿಗೆ ದೃಷ್ಟಿ ಆದಾಗಲೂ ಆಗ್ಬಿಡುತ್ತೆ. ಯಾರು ಕಣ್ಣು ಬೀಳುತ್ತೋ ಏನೋ ಎತ್ತೋ ಏನೂ ಮಾಡೋಕ್ಕಾಗಲ್ಲ. ದೃಷ್ಟಿ ಬಿದ್ದಾಗ್ಲೂ ಒಂದೊಂದ್ಸರಿ ಈ ಥರ ಆಗುತ್ತೆ, ವಾಮಿಟು, ಲೂಸ್ ಮೋಷನ್ ಆ ಥರ ಎಲ್ಲ. ಸೊ ದೃಷ್ಟಿ ಹೋಯ್ತು ಅನ್ಕೋಬೇಕು, ಸುಮ್ಮನೆ ಆಗಬೇಕಷ್ಟೇ, ಇನ್ನೇನು ಮಾಡೋಕ್ಕಾಗಲ್ಲ. ಆ ಊಟ ರೆಡಿ ಆಗ್ತಿದೆ ನಿಮಗೆ, ರಾಗಿ ಸರಿ ರೆಡಿ ಆಗ್ತಿದೆ ನಿಮಗೆ. ಹ್ಞೂ ಊಟ ಮಾಡಿ ಸ್ವಲ್ಪ ಹೊತ್ತು ಆಟಾಡೋಣ ಆಯಿತಾ? ಹಾಯ್ ಏನು ಹಾಯ್. ಒಂದು ಮಟ್ ಒಂದು ಮಟ್ಟಿಗೆ ಹಬ್ಬದ ಕೆಲಸ ಎಲ್ಲ ಮುಗೀತು. ನಮ್ಮನೇಲೇನು ನಾನು ಜಾಸ್ತಿ ಪಾತ್ರೆ ಇಟ್ಕೊಂಡಿಲ್ಲ, ಇದ್ರೂ ಅದೆಲ್ಲ ಪ್ಯಾಕ್ ಮಾಡಿ ಇಟ್ಬಿಟ್ಟಿದ್ದೀನಿ. ಜಾಸ್ತಿ ನಾನು ಇಟ್ಕೊಳ್ಳಲ್ಲ ಯಾವಾಗ್ಲೂ. ಒಂದು ರೇಂಜಿಗೆ ಮುಗಿದಿದೆ ಪಾತ್ರೆಗಳೆಲ್ಲ ಆಲ್ರೆಡಿ ಮುಗೀತು ಒಂದು ಮೂರು ದಿನದ ಹಿಂದೆಯೇ. ಸೊ ಇದೆಲ್ಲ ಬೇಳೆ ಕಾಳುಗಳೆಲ್ಲ ಸ್ವಲ್ಪ ಬಾಕಿ ಇತ್ತು. ಸೊ ಎರಡು ರೋಲ್ ಆಗಿದೆ, ಅದರಿಂದ ಇದಕ್ಕೆ ಡಂಪ್ ಮಾಡಿ ಸೊ ಸ್ವಲ್ಪ ಇರೋದನ್ನು ಎಲ್ಲ ಮಾಡಿದ್ದೀನಿ, ಕ್ಲೀನ್ ಆಗಿದೆ. ಇವತ್ತು ಸ್ವಲ್ಪ ಸೆಟ್ ಮಾಡಿ ನಾಳೆಗೆ ಫುಲ್ ರೆಡಿ ಮಾಡಬೇಕು. ಗ್ರಾಸರಿ ಶಾಪಿಂಗ್ ಬೇರೆ ಹೋಗಬೇಕು, ಯಾವಾಗ ಯಾವಾಗ ಹೋಗ್ಬೇಕು ಏನು ಮಾಡಬೇಕಂತ ಗೊತ್ತಿಲ್ಲ. ಈ ಕಡೆ ಅವಳದು ಸರಿ ಬೇರೆ ರೆಡಿ ಮಾಡ್ತಿದ್ದೀನಿ ತಿನ್ನೋಕ್ಕೆ ಅಂತೇಳಿ. ತಿನ್ನಿಸ್ಬೇಕು ಪಾಪಚ್ಚಿಗೆ ಇವತ್ತು ತಿನ್ನತ್ತೋ ಏನು ಮಾಡಬೇಕು ನೋಡಬೇಕು. ನಿನ್ನೆ ಅಂತ ಏನೂ ತಿನ್ನಿಸ್ಲಿಲ್ಲ, ಸ್ವಲ್ಪ ಜ್ವರ ಇದೆ ಅಂತೇಳಿ. ಸೊ ಇವತ್ತು ರಾಗಿ ಸರಿ ತಿನ್ಸಿದ್ರೆ ಸ್ವಲ್ಪ ಸಾಲಿಡಾಗಿ ಹೊಟ್ಟೆಲಿರುತ್ತೆ, ಇಲ್ಲಾಂದರೆ ಟಯರ್ಡ್ ಆಗ್ತಾಳೆ. ಸೊ ಹಾಗಾಗಿ ಫುಡ್ ಕೂಡ ರೆಡಿ ಮಾಡ್ತಿದ್ದೀನಿ. ಅಲ್ಲಿ ಆಟಾಡ್ತೀನಿ, ಇಲ್ಲಿ ಬಟ್ಟೆ ಒಣಗಿಸ್ಬೇಕು, ನಾನು ಮಾತಾಡ್ತೀನಿ. ಹೆಂಗಿದೆ ನನ್ನ ಬಟ್ಟೆಗಳು ನೋಡಿ ಹೆಂಗಿದೆ, ಒಂಚೂರು ಹಿಂಗೆ ಕುತ್ಕೋಬೇಕು. ಬಟ್ಟೆಗಳನ್ನೆಲ್ಲ ಬೇರೆದೆಲ್ಲ ಎತ್ತಿಡೋಣ ಅಂತೇಳಿ ಯೋಚನೆ ಮಾಡಿ ಡಬ್ಬ ತೊಗೊಂಬಂದಿದ್ದೀನಿ ಒಂದು. ಸೊ ನೋಡೋಣ ಏನೇನು ಎತ್ತಿರ್ತೀನಿ ಏನು ಬಿಡ್ತೀನಿ. ಜಾಗನೇ ಸಾಲಲ್ಲ ಹೋಗುತ್ತೆ, ಯಾರಿಗೆ ಬೇಕಪ್ಪ, ಎಷ್ಟು ಮನೆ ಮಾಡಿದ್ರೂ ನಮಗೆ ಸಾಲಲ್ಲ.
ಅವನಿಗೂ ಸ್ವಲ್ಪ ಕಾಲೇಜಿಗೆ ಬೇಗ ರಜಾ ಅಂಥೇಳಿ ಬಂದಿದ್ದ. ಸೊ ನಾನು ಇವತ್ತು ವಿಡಿಯೋನ ಸ್ವಲ್ಪ ಮಾತ್ರ ಇವಾಗಿಂದ ಹಾಕ್ತಿದ್ದೀನಿ, ಇವತ್ತಿಂದು ಜಾಸ್ತಿ ಕ್ಯಾಪ್ಚರ್ ಮಾಡಲಿಲ್ಲ. ಸೊ ಹಿಂದಿನ ದಿನದ್ದು ಸ್ವಲ್ಪ ವೀಡಿಯೋಸ್ ಇದೆ, ಅದನ್ನೆಲ್ಲ ಕ್ಲಿಪ್ಪಿಂಗ್ನ ಆ್ಯಡ್ ಮಾಡ್ತೀನಿ ನಿಮಗೆ. ಸೊ ಹುಷಾರಿಲ್ಲದೆ ಇದ್ದಾಗಲೂ ಶಾಪಿಂಗ್ ಹೋಗಿದ್ರಾ ಅಂತ ಕೇಳಬೇಡಿ ಆಮೇಲೆ. ಸೊ ಮುಂಚೆನೇ ಹಿಂದಿನ ದಿನ ಅಂದರೆ ಒಂದು ವೀಕ್ ಮುಂಚೆನೇ ಇದ್ದಿದ್ದಂಥ ವೀಡಿಯೋನ ಇದ್ರ ಜೊತೆ ಜಾಯಿನ್ ಮಾಡ್ತೀನಿ. ನನ್ನ ಮಗ ನೋಡಿ ಅವಳಿಗೆ ಸೀರೆ ಉಡಿಸ್ತಾ ಇದ್ದ, ನನ್ನ ವೇಲಿತ್ತಲ್ಲಿ ಅವಳು ನಿಂತ್ಕೋತಾ ಇಲ್ಲ ಆಯ್ತಾ, ಕಾಲೊಳಗಡೆ ಲಾಕ್ ಮಾಡಿಕೊಂಡು ಹಾಕಿ ಇದು ಮಾಡಿದ್ದಾನೆ. ಸೊ ಒಂದು ಸರಿ ಮಾಡಿದೆ, ಅದು ಸೆರಗು ಚಿಕ್ಕದು ಬಂತು, ಸರಿ ಅಂತ ಹೇಳ್ಬಿಟ್ಟು ತೆಗೆದ್ಬಿಟ್ಟು ಅದು ಬೇಡ ಇರು, ಅವಳು ಸುಮ್ಮನೆ ನಿಲ್ತಾ ಇಲ್ಲ, ಆದರೂ ಅವ್ನು ಬಿಡ್ತಾಯಿಲ್ಲ. ಅದಾದಮೇಲೆ ಹೆಂಗೋ ಉಡಿಸ್ತಾ ಉಡಿಸ್ಬಿಟ್ಟು ಹೊಟ್ಟೆ ಮುಚ್ಕೊ ಹೊಟ್ಟೆ ಮುಚ್ಕೊ ಅಂತ ಹೇಳ್ತಿದ್ದಾನೆ. ಅದನ್ನು ರಾ ವಿಡಿಯೋನ ಹಾಕ್ತೀನಿ ನೋಡಿ ಹೇಗೆ ಮಾತಾಡ್ತಾರೆ ಅವರು.
ಹೊಟ್ಟೆ ಮುಚ್ಕೋಬೇಕಂತ ಸೀರೆ ಉಡ್ಸೋಣ ಅಣ್ಣ, ಅಮ್ಮ ಅಣ್ಣ ಸೀರೆ ಉಡ್ಸೋಣ. ಅದು ಏನೇನು ಮಾಡ್ತಿದ್ಯವು?
ಇದೆ ಇದೆ. ಒಂದು ನಿಮಿಷ ಇರು.
ಇರಮ್ಮ ಇರಮ್ಮ.
ಅವಳಿಗೆ ಅದೇ ಬೇಕು.
ಅಯ್ಯೋ ಕಟ್ಟ ಅಷ್ಟೆಲ್ಲ. ಏನೋ ಮಾಡಿ.
ಸೊ ನೋಡ್ಕೋತಾ ಇದ್ನಲ್ವ, ಮಧ್ಯಾಹ್ನಕ್ಕೆ ಅಂತೇಳ್ಬಿಟ್ಟು ಅಡುಗೆ ಮಾಡೋದಕ್ಕೆ ಅಂತ ಬಂದಿದ್ದೀನಿ. ಸೊ ಸೋರೆಕಾಯಿದು ಸಾಗು, ಪಲ್ಯ ಬೇರೆ ಸಾಗು ಬೇರೆ. ಸಾಗುನ ನಾನು ಇದು ಸಾಗು ಅಂತ ನಾನು ಇಟ್ಕೊಂಡಿರೋದು, ಎಲ್ಲ ನೀವು ಪಲ್ಯ ಅಂತಲೇ ಹೇಳ್ತೀರಾ ಅನಿಸುತ್ತೆ. ನಾನು ಸೋರೆಕಾಯಿನ ಹಾಗೆ ಕುಕ್ ಮಾಡಲ್ಲ, ಮಾಡ್ತೀನಿ ಪಲ್ಯಕ್ಕೆ ಮಾಡುವಾಗ ಕುಕ್ ಮಾಡ್ತೀನಿ. ಅದಕ್ಕೂ ಮುಂಚೆ ಅದನ್ನು ಕುಕ್ ಮಾಡ್ಕೋತೀನಿ. ಕುಕ್ಕರಲ್ಲಿ ಹಾಕ್ಬಿಟ್ಟು ಒಂದು ವಿಸಲ್ ಅಷ್ಟೇ ಮಾಡಿಸ್ಕೋತೀನಿ, because ಇದು ಸಾಗು ಆಗಿರೋದ್ರಿಂದ. ನಾರ್ಮಲಾಗಿ ಸಾಸಿವೆ, ಜೀರಿಗೆ, ಮೆಣಸಿನ್ಕಾಯಿ, ಕರ್ಬೇವಿನ ಸೊಪ್ಪೆಲ್ಲ, ಈರುಳ್ಳಿ ಎಲ್ಲ ಹಾಕ್ಬಿಟ್ಟು ಫ್ರೈ ಮಾಡ್ತೀನಿ. ಫ್ರೈ ಮಾಡ್ಕೊಂಡಾದಮೇಲೆ ಅದಕ್ಕೆ ನಾನು ಬೇಯಿಸಿಟ್ಕೊಂಡಿರ್ತಕ್ಕಂಥ, ಅಂದರೆ ಕುಕ್ ಮಾಡಿ ಇಟ್ಕೊಂಡು ಬಾಯ್ಲ್ ಮಾ ಬಾಯ್ಲ್ ಅಲ್ಲ ಕುಕ್ ಮಾಡಿ ಇಟ್ಕೊಂಡಿರ್ತಕ್ಕಂಥ ಸೋರೆಕಾಯಿನ ಅದರೊಳಗೆ ಹಾಕ್ಬಿಟ್ಟು ಸ್ವಲ್ಪ ನೀರನ್ನ ಹಾಕ್ತೀನಿ. ನೋಡಿ ಚೆನ್ನಾಗಿ ಬಾಯ್ಲ್ ಆಗಿರುತ್ತೆ, ಕುಕ್ ಆಗಿರುತ್ತೆ ಅದು. ಸೊ ಸಾಗುಗೆ ಈ ಥರ ಆಗಬೇಕು. ಪಲ್ಯ ಮಾಡಬೇಕಂದ್ರೆ ನಾವು ಸ್ವಲ್ಪ ಗಟ್ಟಿ ಮಾಡ್ಕೋತೀವಿ, ಹಾಗೆ ಆಯಿಲ್ ಹಾಕ್ಬಿಟ್ಟು ಎಲ್ಲ ಇದು ಮಾಡಿ ಅದಕ್ಕೆ ಸ್ವಲ್ಪ ಸಾಲ್ಟ್ ಹಾಕ್ಬಿಟ್ಟು ಕ್ಲೀನಾಗಿ ಮಿಕ್ಸ್ ಮಾಡಿದ್ರೆ ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಇಲ್ಲ ಕಾಯಿನೂ ಬೇಕಾದರೆ ಕಾಯಿ ತುರಿನೂ ನೀವು ಹಾಕ್ಕೋಬೋದು. ಕೋಕೋನಟ್ ಗ್ರೇಟ್ ಮಾಡಿರೋಂಥದ್ದು ತುಂಬ ಬ್ಯೂಟಿಫುಲ್ ಆಗಿರುತ್ತೆ. ಟ್ರೈ ಮಾಡಿ ಒಂದ್ಸರಿ. ಇದು ಚಪಾತಿ ಅಂತಲ್ಲ, ಪೂರಿಗೂ ಚೆನ್ನಾಗಿರುತ್ತೆ. ಪೂರಿಗೆ ಸಾಗು ಅಂತ ನಾನು ಇಟ್ಕೊಂಡಿರ್ತಕ್ಕಂಥ ಹೆಸರಿದು, ಸೋರೆಕಾಯಿ ಸಾಗು ಅಂತೇಳಿ. ನಾನು ಇದಕ್ಕೆ ಪೂರಿ ಮಾಡಿದ್ದೆ. ಸೊ ಪೂರಿ ಜೊತೆ ಕಾಂಬಿನೇಷನ್ ಸೂಪರಾಗಿರುತ್ತೆ. ತಿಂದರೆ ನೀವಿನ್ನೂ ಒನ್ಸ್ ಮೋರ್ ಒನ್ಸ್ ಮೋರ್ ಅಂತ ಹೇಳ್ತೀರಾ. ಸೊ ಮಾಡ್ಕೊಂಡು ತಿನ್ನಿ ಒಂದ್ಸರಿ. ಯಾಮ್ ಯಾಮ್ ಆಗಿರುತ್ತೆ, ಅಂದರೆ ಯಮ್ಮಿ ಯಮ್ಮಿ ಆಗಿರುತ್ತೆ. ನನ್ನ ಮಗಳಿಗೆ ಯಾಮ್ ಯಾಮ್ ಅಂದು ಅದೇ ಇದಾಗಿದೆ. ಸೊ ಅದಾದಮೇಲೆ ಸ್ವಲ್ಪ ಈವ್ನಿಂಗ್ ಡ್ರ್ಯಾಗನ್ ಫ್ರೂಟ್ ಕಟ್ ಮಾಡಿ ಕೊಡ್ತಾ ಇದ್ದೀನಿ ಅವಳಿಗೆ. ಸೊ ಫೀವರ್ ಇರೋದ್ರಿಂದನೂ ಕೂಡ ತುಂಬಾ ಒಳ್ಳೆಯದು. ಸೊ ಹಾಗಾಗಿ ಈವ್ನಿಂಗ್ ಆಗಿದ ತಕ್ಷಣ ಕ್ಲೀನಲ್ಲೇ ಕೈಲಿ ಸ್ಮ್ಯಾಶ್ ಮಾಡಿ ಕೊಡ್ತಿದ್ದೀನಿ.
ಜೊಜೊ ಮಾಡೋಣ, ಹ್ಞೂ ಜೊಜೊ ಮಾಡೋಣ, ಹಾಂ ಜೊಜೊ ಮಾಡೋಣ, ಹಾಂ ಜೊಜೊ ಮಾಡೋಣ, ಹ್ಞೂ ಜೊಜೊ ಮಾಡೋಣ. ಟೇಸ್ಟಿಯಾಗಿದೆಯಾ? ಟೇಸ್ಟಿಯಾಗಿದೆಯಾ? ಹ್ಞೂ ಹ್ಞೂ ಟೇಸ್ಟಿಯಾಗಿದೆಯಾ? ಟೇಸ್ಟಿಯಾಗಿದೆಯಾ? ಅಯ್ಯೋ ಎಲ್ಲ ಇಲ್ಲೇ ಚಕ್ಲಕ್ಕೋತಿಯಲ್ಲ. ಬೇಡ ಬೇಡವಾ? ಬೇಡ ಬೇಡ, ನೋ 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 ನೋ.
ಸೊ ಈ ಮಕ್ಳಿಗೆ ಹೇಳ್ದಂಗೆ ಹುಷಾರಿಲ್ದಂಗೆ ಆಗಿಬಿಟ್ರೆ ಏನೋ ಒಂಥರ ನಮಗೂ ಕೂಡ ಮೂಡ್ ಅಪ್ಸೆಟ್ ಆದಂಗೆ ಆಗಿಬಿಡುತ್ತೆ. ಇವತ್ತೇನು ಅಷ್ಟು ತಿನ್ನಲಿಲ್ಲ ಹೇಳ್ಬೇಕಂದ್ರೆ, ನಾರ್ಮಲ್ಗಿಂತ ಅರ್ಧ ನಾರ್ಮಲಾಗಿ ತಿನ್ನೋದಕ್ಕಿಂತ ಅರ್ಧಕ್ಕಿಂತ ಕಮ್ಮಿನೇ ತಿನ್ನಲಿ ಹೇಳ್ಬೇಕಂದ್ರೆ. ಸೊ ಅದಾದಮೇಲೆ ನೀವೇನಾದರೂ ಹಾಲು ಕಾಯಿಸ್ತೀರಾ, ಒಂದು ದಿನ ಈಗ ಸಂಜೆ ತಂದಿರ್ತೀರಾ, ನಾಳೆ ಕಾಯಿಸೋಣ ಅಂತ ಹೇಳಿ, ಅಥವಾ ನೀವೇನಾದರೂ ಮರ್ತೋಗಿದ್ರೆ ಹಾಲು ಕಾಯಿಸುವಾಗ ಯಾವಾಗಾದರೂ ಹಾಲು ಕಾಯಿಸುವಾಗ ನೀವು ಸ್ವಲ್ಪ ಚಿಟಿಕೆಯಷ್ಟು ಸೋಡಾ ಪುಡಿನ ಹಾಕಿ ಕಾಯಿಸೋದ್ರಿಂದ ಹಾಲು ಒಡೆದು ಹೋಗಲ್ಲ, ಒಂದು ದಿವಸ ಆಗಿದ್ದರೂ ಇದಾಗಲ್ಲ.
ಅಂತ
ಅಂದರೆ ಇಟ್ಟು ಕಾಯಿಸಿದ್ರೂ ಕೂಡ ಹಾಲು ಒಡೆದೋಗಲ್ಲ. ಟ್ರೈ ಮಾಡಿ ಒಂದು ಸರಿ. ಸೊ ಅದಾದಮೇಲೆ ಅವಳಿಗೆ ಇವತ್ತು ನಮ್ಮನೇಲಿ ಸೋರೆಕಾಯಿ ಅಥವಾ ಸೊಪ್ಪು ಏನಾದರೂ ಯೂಸ್ ಮಾಡಿದಾಗ ಅದರದ್ದೇ ಅವಳಿಗೆ ರೆಸಿಪಿನ ಮಾಡ್ತೀನಿ. ಸೊ ಇವತ್ತು ಅವಳಿಗೆ ಸೋರೆಕಾಯಿ ಮತ್ತು ತೊಗರಿಬೇಳೆ ರೈಸ್ನ ನೆನೆಸ್ಬಿಟ್ಟು ಕುಕ್ ಮಾಡಿ ಅವಳಿಗೆ ಇದು ಮಾಡ್ತಾಯಿದ್ದೀನಿ. ನಾನು ಪ್ಯೂರಿ ಮಾಡಿಕೊಡ್ತೀನಿ. ಸೊ ಮೂರು ವಿಷಲ್ಗೆ ಇದು ಒಂದು ಸರಿ ಆಗಿರಲ್ಲ, ಒಂದೊಂದು ಸರಿ ಆಗಿರುತ್ತೆ, ಒಂದೊಂದು ಸರಿ ರೈಸ್ ಹಂಗೆ ಗಟ್ಟಿ ಇರುತ್ತೆ. ಸೊ ಮೂರು ವಿಷಲ್ ಆದಮೇಲೆ ಮತ್ತೆ ಎರಡು ವಿಷಲ್ ಮಾಡ್ಕೊತೀನಿ. ಈ ಥರ ಫುಲ್ಲು ಸ್ಮ್ಯಾಶ್ ಮಾಡೋ ಥರ ಗ್ರೈಂಡ್ ಇದು ಮಾಗ ಕುಕ್ ಆಗಿರುತ್ತೆ. ಸೊ ಅದಾದಮೇಲೆ ಗ್ರೈಂಡ್ ಮಾಡಿಕೊಡ್ತೀನಿ. ಇವಳು ಸ್ವಲ್ಪ ಸ್ಮ್ಯಾಶ್ ಮಾಡೋದಕ್ಕಿನ್ನೂ ಹೊಂದ್ಕೊಂಡಿಲ್ಲ, ಒಂದೊಂದು ದಿನ ಸ್ಮ್ಯಾಶ್ ಮಾಡಿ ಅಭ್ಯಾಸ ಮಾಡಿಸ್ತಿದ್ದೀನಿ. ಸೊ ಆಲ್ರೆಡಿ ಟೆನ್ ಮಂತ್ ಆಗ್ತಿರೋದ್ರಿಂದ ಸೊ ಇದನ್ನೆಲ್ಲ ರೈಸ್ ಐಟಮ್ ಕೊಟ್ಟಾಗ ಈ ಥರ ಪ ಅಂದರೆ ಗ್ರೈಂಡ್ ಮಾಡಿನೇ ಕೊಡಬೇಕಾಗತ್ತೆ. ಸೊ ಅದನ್ನು ಮಿಕ್ಸಿ ಅವಳಿಗೆ ಅಂತಲೇ ಒಂದು ಇದು ತೊಗೊಂಬಂದಿದ್ದೀನಲ್ವ, ಅದನ್ನ ಶೇರ್ ಮಾಡ್ತೀನಿ ಸದ್ಯದರಲ್ಲಿ. ಸೊ ಅದನ್ನು ಹಾಕಿ ಕೊಡ್ತಾಯಿದ್ದೀನಿ. ಅಂದರೆ ಗ್ರೈಂಡ್ ಮಾಡಿ ಸ್ವಲ್ಪ ತುಪ್ಪನ ಹಾಕಿ ಮಿಕ್ಸ್ ಮಾಡಿ ಕೊಡ್ತಿದ್ದೀನಿ. ತುಪ್ಪ ಏನಕ್ಕೆ ಅಂದರೆ ಡೈಜೆಷನ್ ಕ್ಲೀನಾಗಿ ಆಗುತ್ತೆ. ಈ ಥರ ನೀವು ತೆಳು ಮಾಡಿ ಮಕ್ಳಿಗೆ ಕೊಡೋದ್ರಿಂದ ಮೋಷನ್ನು ಕೂಡ ಅವರು ಈಸಿಯಾಗಿ ಹೋಗ್ತಾರೆ ಅಂತ ಹೇಳಬಹುದು.
ಸೊ ಒಂದು ವೀಕ್ ಹಿಂದಿನ ವೀಡಿಯೋನ ನಾನು ಇದಕ್ಕೆ ಜಾಯಿನ್ ಮಾಡ್ತಾಯಿದ್ದೀನಿ. ಸೊ ವಿಶಾಲ್ ಮಾರ್ಟ್ಗೆ ಹೋಗಿದ್ದನ್ನು ಹುಷಾರಿಲ್ದಿದ್ದಾಗ ಮಗುನ ಕರ್ಕೊಂಡು ಹೋಗಿದ್ದೀರಾ ಅಂತ ಹೇಳಬೇಡಿ. ಸೊ ಇದು ಹಿಂದಿನ ವೀಡಿಯೋ, ತುಂಬ ದಿನ ಆದ ಹಳೇ ವೀಡಿಯೋ ಅಂತ ಹೇಳ್ಬೋದು. ಇದಕ್ಕೆ ಈಗ ಜಾಯಿನ್ ಮಾಡ್ತೀನಿ ಇದನ್ನು ಅಷ್ಟೇ.
ಸೊ ಈವ್ನಿಂಗ್ ಆಯಿತು. ಈವ್ನಿಂಗ್ ಆದಮೇಲೆ ಸ್ವಲ್ಪ ಅವನಿಗೆ ಬಟ್ಟೆ ಬೇಕು ಅಂತ ಹೋಗ್ತಾ ಇದ್ದೀನಿ. ಅವನೇನೋ ಸ್ವಲ್ಪ ಬೇಕು ಅಂತ ಹೇಳ್ದೆ. ಸೊ ಹಾಗಾಗಿ ವಿಶಾಲ್ ಮಾರ್ಟ್ಗೆ ಹೋಗೋಣ ಅಂತ ಹೇಳಿ ಹೋಗ್ತಾಯಿದ್ದೀವಿ. ಸೊ ಅಲ್ಲಿ ಅವನಿಗೆ ಅವನೇನು ಗೊತ್ತಾ, ಅವನಿಗೆ ಇಷ್ಟಪಟ್ಟಿದ್ದು ನಾವು ಇಷ್ಟಪಟ್ಟಿದ್ದು ತೊಗೊಳ್ಳಲ್ಲ. ಚಿಕ್ಕ ಮಕ್ಕಳಿದ್ದಾಗಲೇ ಬೆಟರು ಹೇಳ್ಬೇಕಂದ್ರೆ, ಅವ್ರಿಗೇನು ಬೇಕು ಕೊಡ್ಸಿದ್ರು ತೊಗೋತಾರೆ. ಸ್ವಲ್ಪ ದೊಡ್ಡವರಾದಮೇಲೆ ಸ್ವಲ್ಪ ಚೇಂಜ್ ಆಗಿಬಿಡ್ತಾರಲ್ವ ಮಕ್ಕಳು. ಸೊ ಅದಾದಮೇಲೆ ಅವನನ್ನು ನೋಡೋಕೆ ಕಳಿಸ್ದೆ ನಾನು ವಿವಾಗೆ ಅಂತೇಳಿ ಸ್ವಲ್ಪ ನೋಡ್ತಾ ಇದ್ದೀನಿ. ಸೊ ಇಲ್ಲಿ ಸ್ಟಾರ್ಟಿಂಗು ಪ್ರೈಸ್ ಬಂದು ಫೋರ್ಟಿ ರುಪೀಸಿಂದ ಸ್ಟಾರ್ಟ್ ಆಗುತ್ತೆ. ಸೊ ಅವಳ ಶಾರ್ಟ್ಸ್ ಎಲ್ಲ ಫೋರ್ಟಿ ರುಪೀಸ್ ಇತ್ತು. ಅಂದರೆ ಮ ಹೆಣ್ಮಕ್ಳಿಗೆ ಹೆಣ್ಮಕ್ಳಿಗೆ ಅವ್ರಿಗೆಲ್ಲರಿಗೂ ಇರುತ್ತೆ. ಸೊ ಡೈಲಿ ವೇರ್ಸ್ ಹಾಕೋ ಟಾಪ್ಸ್ಗಳಾಗಿರ್ಬೋದು, ಅದೆಲ್ಲ ನಾನು ನಿಮಗೆ ತೋರಿಸ್ತಿರೋವಂಥದ್ದು. ಸೊ ಅಲ್ಲಿ ಮೆನ್ಷನ್ ಮಾಡಿರ್ತಾರೆ, ಮತ್ತು ಬೇರೆ ಕಡೆಯೂ ಇಟ್ಟಿರ್ತಾರೆ, ನಿಮಗೆ ಸೈಜ್ ಎಲ್ಲ ಅವೈಲೇಬಲ್ ಇರುತ್ತೆ.
ಫೋರ್ಟಿ ರುಪೀಸಿಂದ ಸ್ಟಾರ್ಟ್ ಆಗುತ್ತೆ. ಸೊ ಎಂಡಿಂಗ್ ಅಂತೂ ತೌಸಂಡ್ ಟು ತೌಸಂಡ್ವರೆಗೂ ಕೂಡ ಇರುತ್ತೆ. ಸೊ ಎಲ್ಲ ನೈಂಟಿ ನೈನ್ ರುಪೀಸಿಂದನೂ ಕೂಡ ಟಾಪ್ಸ್ ಅಂದರೆ ಫ್ರಾಕ್ ಥರ ಇಂಥ ಇರೋವಂಥದ್ದುಗಳು ಕೂಡ ಇದೆ. ನೀವು ಹಲ್ವಾರು ನೋಡಿರ್ತೀರ, ಯಾವುದನ್ನು ತೊಗೊಂಬಂದಿದ್ದೀನಿ ಅಂತಲೂ ಕೂಡ ನಾನು ಶೇರ್ ಮಾಡ್ತೀನಿ. ಸೊ ಎಷ್ಟು ಪ್ರೈಸ್ ಇರುತ್ತೆ, ಅದೇ ಫೋರ್ಟಿ ರುಪೀಸಿಂದ ಸ್ಟಾರ್ಟ್ ಆದರೆ ಎಂಡಿಂಗ್ ಅಷ್ಟವರೆಗೂ ನಿಮಗಿರುತ್ತೆ ಅಂತ ಹೇಳ್ಬೋದು. ಸೊ ನೋಡಿ, ಇದು ತ್ರೀ ನೈಂಟಿ ನೈನು ಆ ಥರ ನಮಗೆ ಒಂದು ಕಡೆಯಲ್ಲಿ ನೈಂಟಿ ನೈನ್ ರುಪೀಸ್ ಹಾಕಿದರೆ ಅಲ್ಲಿ ಟೂ ನೈಂಟಿ ನೈನ್ ರುಪೀಸ್ದು ಕೂಡ ಎಲ್ಲರೂ ತೊಗೊಂಡೋಗಿ ಹ್ಯಾಂಗ್ ಮಾಡಿಬಿಟ್ಟಿರ್ತಾರೆ. ಸೊ ಒಂದೇ ಥರ ನೋಡಿರಲ್ಲ ಅಲ್ವಾ ಜನಗಳು. ಸೊ ಹಾಗಾಗಿ ಇಲ್ಲಿ ಮತ್ತೆ ಡಿಸ್ಕೌಂಟ್ಸ್ ಕೂಡ ಇರುತ್ತೆ. ಒನ್ ಟಾಪ್ ತೊಗೊಂಡ್ರೆ ಫಿಕ್ಸ್ಡ್ ಪ್ರೈಸ್ ಅಂತ ಇರುತ್ತೆ, ಎರಡು ತೊಗೊಂಡ್ರೆ ten percent off, fifty percent off, buy one get one free ಆ ಥರನೂ ಕೂಡ ಇರುತ್ತೆ. ಇದೆಲ್ಲ ಸ್ವಲ್ಪ ದೊಡ್ಡ ಮಕ್ಳ ಬಟ್ಟೆ ಅಂತ ಹೇಳ್ಬೋದು. ನಾನು ಇವಾಗ ನೋಡ್ತಿದ್ದಿದ್ದು ಸ್ವಲ್ಪ ಈ ಥರ ರೇಂಜಲ್ಲಿ, ಅಂದರೆ ಈ ಥರ ಸ್ವಲ್ಪ ಚಿಕ್ಕದನ್ನು ನೋಡ್ತಾ ಇದ್ದೆ, ರೇಂಜು ಕೂಡ ಕಡಿಮೆದನ್ನ ನೋಡ್ತಾ ಇದ್ದೆ. ಡೈಲಿ ವೇರ್ ಅಮ್ಮ ಡೈಲಿ ವೇರ್ಗೆ ಅಂಥೇಳಿ ನಿಮಗೆ ಇಲ್ಲಿ ಡೈಲಿ ವೇರ್ ಚಿಕ್ಕ ಬಾರ್ನ್ ಬೇಬೀಸಿಂದನೂ ಕೂಡ ಸಿಗುತ್ತೆ. ಆ್ಯಂಡ್ ಬಾರ್ನ್ ಬೇಬೀಸ್ಗೆ ಏನೇನು ಬೇಕಾಗಿರುತ್ತೆ, ರ್ಯಾಪರ್ ಆಗಿರ್ಬೋದು, ಬೆಡ್ ಬೆಡ್ ಆಗಿರ್ಬೋದು, ಆ ಥರದ್ದು ಎಲ್ಲ ಸಿಗುತ್ತೆ. ಸ್ವಲ್ಪ ಐಟಮ್ಸ್ ಎಲ್ಲ ನಾನು ಇಲ್ಲೇ ಪರ್ಚೇಸ್ ಮಾಡಿದ್ದು ವಿಶಾಲ್ ಮಾರ್ಟಲ್ಲಿ ಆ್ಯಕ್ಚುಲಿ ಹೇಳಬೇಕಂದ್ರೆ. ಮತ್ತು ನಿಮಗೆ ರ್ಯಾಪ್ ಮಾಡೋದಕ್ಕೂ ಕೂಡ ಮಗು ಕೊಟ್ಟಾಗ ಆ ಥರದ್ದನ್ನು ಕೂಡ ಸಿಗುತ್ತೆ. ಬೇಬಿ ಐಟಮ್ಸ್ ಕೆಲವೊಂದು ಒನ್ ಫಿಫ್ಟಿ ಪರ್ಸೆಂಟ್ ಇಲ್ಲಿ ಸಿಗುತ್ತೆ ಅಂತ ಹೇಳ್ಬಿಟ್ಟು ಇಲ್ಲೂ ಕೂಡ ನಾವು ತೊಗೊಂಡಿದ್ವಿ, ಬೇರೆ ಕಡೆಯೂ ಕೂಡ ನಾವು ತೊಗೊಂಡಿದ್ವಿ. ಆನ್ಲೈನಿಂದ ನಾನು ಏನೂ ತರಿಸಿರ್ಲಿಲ್ಲ, because ಆನ್ಲೈನಿಂದ ತರಿಸೋವಂಥದ್ದು ಹೇಗಿರುತ್ತೋ ಏನೋ, ಸೈಜಸ್ ಎಲ್ಲ ಮತ್ತೆ ಚೇಂಜ್ ಮಾಡಬೇಕು ಆ ಥರ ಅಂಥೇಳಿ ಡೈರೆಕ್ಟಾಗಿ ಹೋಗಿ ತೊಗೊಂಬಂದಿದ್ವಿ. ನಿಮಗೆ ಫ್ರಾಕ್ಸು, ಶಾರ್ಟ್ಸು ಎಲ್ಲ ಥರ ಡ್ರೆಸ್ಸು ಸಿಗುತ್ತೆ. ಮತ್ತು ಈ ಥರ ಆ ನೆಟೆಡ್ ಡ್ರೆಸ್ಗಳಿಗೆ ನಿಮಗೆ buy two get hundred percent off, ಒಂದಕ್ಕೆ ಫೈವ್ ಹಂಡ್ರೆಡ್ ರುಪೀಸ್ ಇರುತ್ತೆ. Five hundred, four hundred different different varieties of ಇರುತ್ತೆ. ತುಂಬ ಚೆನ್ನಾಗಿದೆ ಮಾತ್ರ ನೆಟೆಡ್ ಡ್ರೆಸ್ಗಳಿಗೆಲ್ಲ ಗಳೆಲ್ಲ ಮಕ್ಳುಗಳಿಗೆ. ಸೊ ಅದಾದಮೇಲೆ ಅವ್ನ ಶಾಪಿಗೆ ಬಂದ್ವಿ. ಅವ್ನ ಶಾಪ್ ಅಂದರೆ ಅಲ್ಲೇ ಸ್ವಲ್ಪ ಮುಂದೆ ಬಂದ್ವಿ. ಅವ್ನಿಗೇನು ಅವನೇನು ಗೊತ್ತಾ, ಕನ್ಫ್ಯೂಷನಲ್ಲೇ ಇರ್ತಾನೆ, ನಾನು ಅದು ತೊಗೊಳ್ಳ, ನಾನು ಇದು ತೊಗೊಳ್ಳ, ಇದು ತೊಗೊಳ್ಳ, ಅದು ತೊಗೊಳ್ಳ. ನಾನು ಅದಕ್ಕೆ ಬಿಟ್ಬಿಟ್ಟಿರ್ತೀನಿ ಅವನ್ನ. ಇವಾಗ ಈ ನಡುವೆ ಏನು ಇದು ಮಾಡೋಕ್ಕೆ ಹೋಗಲ್ಲ. ಇಂಥದ್ದು ತಗೋ, ಇಂಥದ್ದು ಹಾಕು ಅಂದರೆ ಒಂದೊಂದು ಮಕ್ಕಳು ಹಾಕೋತಾರೆ, ತೊಗೊಂಡೋಗಿ ಕೊಟ್ಟರೆ ಪ್ರೀತಿಯಿಂದೆಲ್ಲ ಅಂತ. ಇವ್ನೇನಾದರೂ ಒಂದೊಂದು ಖ್ಯಾತೆ ತೆಗಿತಾನೆ. ಸೊ ಹಾಗಾಗಿ ಎಲ್ಲ ಮಕ್ಕಳು ಅಷ್ಟೇ, ಅವ್ರು ಅಡಲ್ಟ್ ಆದಮೇಲೆ ಅವ್ರಿಗೂ ಇಷ್ಟಪಡುವಂಥ ಬಟ್ಟೆಗಳನ್ನ ಹಾಕೋತಾರೆ. ನೋಡಿ, ಅವ್ನು ದೊಗ್ಲ ಪ್ಯಾಂಟ್ ಹಾಕಲ್ಲ, ಆ್ಯಕ್ಚುಲಿ ಸ್ಟ್ರೆಚಬಲೇ ಫುಲ್ಲು ಲೆಗ್ಗಿನ್ಸ್ ಥರನೇ ಅವ್ನಿಗೆ ಹಾಕೋಕೆ ಇಷ್ಟ, ಟೈಟ್ ಬಟ್ಟೆಗಳನ್ನ ಹಾಕಬೇಕಂತ. ಬಟ್ ಅದೇನೋ ಈ ಸರಿ ಪ್ಯಾಂಟ್ ದೊಗ್ಲ ಪ್ಯಾಂಟ್ ಬೇಕು ಅಂತ ಹುಡುಕ್ತಿದ್ದಾನೆ. ಅದನ್ನ ನೋಡಿದ್ರೆ ಅವ್ನ ಕಾಲಿಗೆ ಈ ಕಾಲು ಇಷ್ಟಿರೋದ್ರಿಂದ ತಿನ್ನೋದು ಇಲ್ಲ, ಒಳ್ಳೆ ಸಣ್ಣ ಕಿತ್ಕೊಂಡು ಯಾವ ಬಟ್ಟೆ ಹಾಕಿದ್ರು ಒಳ್ಳೆ ಚೆನ್ನಾಗಿ ಕಾಣಿಸಲ್ಲ. ಸೊ ಈ ಸರಿ ಏನೋ ದೊಡ್ಡ ಪ್ಯಾಂಟ್ ನೋಡ್ತಿದ್ದಾನೆ. ಸರಿ ನೀನು ನೋಡಪ್ಪ ಅಂತೇಳಿ ನಾನಿಲ್ಲಿ ಮೆನ್ಸ್ ಕಲೆಕ್ಷನ್ ಮತ್ತು ಮಕ್ಳ ಕಲೆಕ್ಷನ್, ಬಾಯ್ಸ್ ಇರ್ತಾರಲ್ವ ಅವ್ರ ಕಲೆಕ್ಷನ್ನ ನೋಡೋಣ ಅಂತ ಬಂದಿದ್ದೀನಿ. ಅವನಿಗೆ ಏನಾದರೂ ಒಂದೊಂದು ಸರಿ ತೆಗೆದುಕೊಟ್ರೆ ನೋಡ್ತಾನೆ.
Interior.
ಯಾರಿಗೋ ತೊಗೊಳಕ್ ಬಂದು ಯಾರಿಗೋ ತಗೊಳ್ಳೋದು.
ನಂಗೆ ಕೊಡಿಸ್ಲಿಲ್ಲ.
ಅಮ್ಮ ನಿಂಗೆ ಬಟ್ಟೆಗೂ.
ಓದಿತೀನಿ ನಿಂಗೆ.
ಸೊ ಸಂಜೆ ಆಗಿದ್ದರಿಂದ ತುಂಬ ಹೊತ್ತೇನು ಇರೋಕ್ಕೆ ಹೋಗಲಿಲ್ಲ. ಅವಳದನ್ನು ನೋಡ್ಕೊಂಡು ಅವ್ನು ನೋಡ್ದ, ಅಲ್ಲಿ ಇರಲಿಲ್ಲ. ಸರಿ ಅಂತೇಳ್ಬಿಟ್ಟು ಮೆ ವುಮೆನ್ಸ್ ಕಲೆಕ್ಷನ್ ಕೂಡ ಗ್ರೌಂಡ್ ಫ್ಲೋರಲ್ಲೇ ಇರುತ್ತೆ ಇಲ್ಲಿ. ಫಸ್ಟು ಫಸ್ಟ್ ಬಂದು ಮಕ್ಕಳದು ಮೆನ್ಸ್ ಕಲೆಕ್ಷನ್ ಇರುತ್ತೆ, ಬಾಯ್ಸ್ ಬೇಬೀಸ್, ಗರ್ಲ್ ಬೇಬೀಸ್ ಆ ಥರ ಎಲ್ಲ. ಥರ್ಡ್ ಫ್ಲೋರ್ ಬಂದು, ಸೆಕೆಂಡ್ ಫ್ಲೋರ್ ಬಂದು ಪ್ರಾವಿಷನ್ ಏನು, ಥರ್ಡ್ ಫ್ಲೋರ್ ಬಂದು ಕಿಚನ್ ಐಟಮ್ಸ್ ಆ ಥರ ಎಲ್ಲ ಇರುತ್ತೆ. ಸೊ ಲೇಡೀಸ್ಗೂ ಕೂಡ ಒಳ್ಳೆ ಕಲೆಕ್ಷನ್ ಇರುತ್ತೆ. ನಾನು ಮುಂಚೆ ತುಂಬ ತೊಗೊಂಡಿದ್ದೀನಿ ಇಲ್ಲಿ, ಚೆನ್ನಾಗೂ ಕೂಡ ಇರುತ್ತೆ. ಸೊ ಕುರ್ತಾಸ್ಗಳು ಎಲ್ಲ ಇವಾಗ ಸ್ವಲ್ಪ ಫೆಸ್ಟಿವಲ್ ಇರೋದ್ರಿಂದ ಎಲ್ಲ ಆಫರಲ್ಲಿ ಕೂಡ ಹಾಕ್ತಿದ್ದಾರೆ, ತುಂಬ ಚೆನ್ನಾಗಿರುತ್ತೆ ಎಲ್ಲನೂ ಕೂಡ. ಸರಿ, ಅದಾದಮೇಲೆ ನಾವು ಬಿಲ್ಲಿಂಗ್ ಅಂತ ನಿಲ್ತಿ ಬಿಲ್ಲೆಲ್ಲ ಮಾಡಿಸ್ಕೊಂಬಂದು ಇಲ್ಲಿ ಕೊತ್ನೂರು ಮೇನ್ ರೋಡಲ್ಲಿ ಒಂದು ಶ್ರೀ ಸದ್ಗುರು ಅಂತೇಳಿ ಫುಡ್ ಕೋರ್ಟ್ ಇದೆ. ಫುಡ್ ಕೋರ್ಟ್ ಅಂದರೆ ಒಂದೇ ಇರೋದು, ತುಂಬ ಇಲ್ಲ ಫುಡ್ ಇದಿದೆ, ಜ ಚಾಟ್ ಶಾಪು. ಇಲ್ಲಿ ನಾನು ಹೆಚ್ಚು ಕಡಿಮೆ ಟೂ ಇಯರ್ಸ್ ಹತ್ತತ್ರನೇ ಆಗೋಗಿತ್ತೇನೋ. ಪಾಪು ಪ್ರೆಗ್ನೆಂಟ್ ಮುಂಚೆ ಬಂದಿದ್ದೆ ಒಂದು ಸರಿ, ವಿವೋ ಪ್ರೆಗ್ನೆಂಟ್ಗಿನ್ನ ಮುಂಚೆ. ಅದಾದಮೇಲೆ ಬಂದೇ ಇರಲಿಲ್ಲ. ಆಲ್ರೆಡಿ ಇವಳ್ಗನೆ ನೈನ್ ಮಂತ್ಸ್ ಆಗೋ ಟೆನ್ ಮಂತ್ಸ್ ಆ ಥರ ಆಗೋಕ್ಕಾಗಿದೆ. ಸೊ ಅವಳಿಗೆ ಸುಮ್ಮನೆ ಇರ್ತಿರ್ಲಿಲ್ಲ. ಸೊ ಈ ಥರ ವೇಫಲ್ ಇಸ್ ಇಸ್ಕೊಟ್ಟೆ. ಅವಳೇನು ಗೊತ್ತಾ, ಏನಾದರೂ ಕೊಟ್ಟರೆ ಅಗದು ಅಗದು ಉಗಿತಾಳೆ. ಸೊ ಅದು ವೇಫಲ್ಸ್ ಕೊಟ್ಟಿದ್ದೆ. ಅದಾದಮೇಲೆ ನಾನು ಒಂದು ಫಾಲೂದಾನ ಆರ್ಡ್ರ್ ಮಾಡಿದ್ದೆ. ತುಂಬ ರೀಸನಬಲಲ್ಲೇ ಇರುತ್ತೆ ಪ್ರೈಸು. ಒಂದ್ಸರಿ ಚೆಕ್ ಮಾಡಿ ಅಲ್ಲಿ. ಅವ್ನು ಗಡ್ಬಡ್ ತೊಗೊಂಡಿದ್ದ, ತುಂಬ ಟೇಸ್ಟಿಯಾಗಿ ಮಾಡಿ ಕೊಡ್ತಾರೆ ಮತ್ತು ರೀಸನೇಬಲ್ ಕೂಡ ಇದೆ. ಕೋ ಕೊತ್ನೂರು ಮೇನ್ ರೋಡಲ್ಲಿ ಡೆಡ್ ಎಂಡ್ ಫುಲ್ಲು ಹೋದರೆ ಅದರ ರೈಟಿಗೆ ತೊಗೊಂಡ್ರೆ ನೀವು ಅಲ್ಲಿ ಮತ್ತೆ ರೈಟಿಗೆ ತೊಗೊಂಡ್ರೆ ಅಲ್ಲಿದೆ. ತುಂಬ ಚೆನ್ನಾಗಿದೆ, ತುಂಬ ಜನನೂ ಕೂಡ ಇರ್ತಾರೆ. ನಾವು ಸ್ವಲ್ಪ ಲೇಟಾಗಿ ಹೋಗಿದ್ವಿ, ಆಲ್ರೆಡಿ ನೈನ್ ನೈನ್ ತರ್ಟಿ ಆಗಿತ್ತು. ನಮ್ಮ ಮನೆಯವ್ರು ಬೈತಾಯಿದ್ರು, ಮಗು ಕರ್ಕೊಂಡು ಅಷ್ಟೊತ್ತಲ್ಲಿ ಹೋಗಿದ್ಯಾ ಅಂಥೇಳಿ. ಸೊ <laughs> ಸರಿ ಅಂತೇಳ್ಬಿಟ್ಟು ತಿನ್ಕೊಂಡು ಹೋಗೋಣ ಬೇಗ, ಸರಿ ನನಗೆ ಮನೆಗೆ ಹೋದ್ಮೇಲೆ ಕಾಲ್ ಮಾಡಬೇಕು ಅಂತ ಕೂಡ ಹೇಳಿದರು. ಭಯ ಇರುತ್ತಲ್ವ ಲೇಟ್ ನೈಟ್ ಇಷ್ಟೊತ್ತಲ್ಲೆಲ್ಲ ಓಡಾಡೋದೆಲ್ಲ ಒಳ್ಳೇದಲ್ಲ ಅಂತ ಅವರ ಅನಿಸಿಕೆ. ಹೊತ್ತಿಗೆ ಮುಂಚೆ ಮನೆ ಸೇರ್ಕೊಬೇಕು <laughs> ಅಂತ ಹೇಳಿ. ಸೊ ಅವ್ನು ಗಡ್ಬಡ್ ಆರ್ಡ್ರ್ ಮಾಡಿದ, ಗಡ್ಬಡ್ನ ಅವ್ನು ತಿಂತಾಯಿದ್ದಾನೆ. ಸರಿ ಅಂತ ಹೇಳ್ಬಿಟ್ಟು ಮತ್ತು ಇಲ್ಲಿ ಸ್ಯಾಂಡ್ವಿಚಸ್ ಕೂಡ ಸಿಗುತ್ತೆ, ಆಮೇಲೆ ಚಾಟ್ಸ್, ಪಾನಿಪುರಿ, ಬೇಲ್ಪುರಿ ಅದನ್ನು ಎಲ್ಲ ಸಿಗುತ್ತೆ. ನಾವಿದ್ದು ಅದನ್ನು ಇಲ್ಲಿ ಟ್ರೈ ಮಾಡಲಿಲ್ಲ. ಸೊ ನೀವು ನನ್ನ ವೀಡಿಯೋ ಮಾಡಬೇಡಿ ತಿನ್ನೋದನ್ನು ಅಂತೇಳಿ ಇದು ಮಾಡ್ತಾನೆ, ವೀಡಿಯೋಸ್ಗೆ ಬರೋಲ್ಲ ಹೇಳ್ಬೇಕಂದ್ರೆ. ಎಲ್ಲೋ ಒಂದೊಂದು ಸರಿ ಎಲ್ಲರೂ ಇದ್ದಾಗ ಬರ್ತಾನೆ, ಅವನೊಬ್ಬನೇ ಇದ್ದಾಗ ಜಾಸ್ತಿ ಖ್ಯಾತೆ ತೆಗಿತಾನೆ. ಸೊ ಸ್ಯಾಂಡ್ವಿಚ್ ಕೂಡ ಆರ್ಡ್ರ್ ಮಾಡಿದ್ವಿ. ಅವನಿಗೆ ಕಾರ್ನ್ಸ್ ಕಾರ್ನ್ ಚೀಸ್ ಸ್ಯಾಂಡ್ವಿಚ್ ಅಂದರೆ ತುಂಬ ಇಷ್ಟ ಅಲ್ಲಿ ಪರ್ಟಿಕ್ಯುಲರಾಗಿ. ಇವಳು ನನಗೇನು ತಿನ್ನೋಕ್ಕೂ ಬಿಡಲ್ಲ ಇವಾಗ, ಹೆಂಗೆ ಗೊತ್ತಾ, ನನಗೂ ಕೊಡು ನನಗೂ ಕೊಡು ಅಂತ ಹೇಳ್ತಾರೆ. ಅದಕ್ಕೆ ಅವಳ ಪಕ್ಕಕ್ಕೆ ಸ್ವಲ್ಪ ತೋರಿಸೋದು, ತಿಂದ್ಲು ಅನ್ನೋ ಥರ ಮಾಡಿದಾಗ ಮತ್ತೆ ಆಚೆ ಇಟ್ಕೊಂಬಿಡೋದು. ಪಾಪ ಆಸೆ ಮೋಸ ಮಾಡ್ತೀವಿ ಯಾವಾಗ್ಲೂ. ಸೊ ಮನೆಗೆ ಬಂದ್ವಿ.
ಅಕ್ಕಳಿಗುಮ್ಮ ಮಾಡ, ಅಕ್ಕಳಿಗುಮ್ಮ ಮಾಡ, ಅಕ್ಕಳಿಗುಮ್ಮ ಮಾಡ, ಚಿನ್ನಪುಟಿ ಅಕ್ಕಳಿಗುಮ್ಮ ಮಾಡ. ಹೋಗು ನೀನು, ನೀನು ಮಾಡಲ್ಲ, ನೀನು ಅಕ್ಕಳಿಗುಮ್ಮ ಮಾಡಲ್ಲ.
ಅವಳು ಮಾಡ್ತಾವಳೆ ಆ ಕಡೆ ಬೆಡ್ಶೀಟ್.
ಕಡೆಗೆ ತಿರ್ಕೊಂಡು ನಿಮ್ಮ ಕಡೆಗೆ ತಿರುಗಿದ್ರೆ ಹ್ಞೂ ಅಂತ.
ಅವಳಿಗೆ ಬೆಡ್ಶೀಟ್ ಕೊಡು ನೋಡೋಣ. ಬೆಡ್ಶೀಟ್ ನೆಟ್ಟಿಗೆ ಮಲಗಿಸಿ ಬೆಡ್ಶೀಟ್ ಇದು ಮಾಡು. ಏಯ್ ಅವಳೇ ಈ ಕಡೆಗೆ ಮಲಗಿಸು ಫಸ್ಟು. ಹ್ಞೂ ಬೆಡ್ಶೀಟ್ ಬೆಡ್ಶೀಟ್ ತೆಗಿ. ಹ್ಞೂ ಅಕ್ಕಳಿಗುಮ್ಮ ಮಾಡು ಚಿನಿ, ಚಿನಿ ಅಕ್ಕಳಿಗುಮ್ಮ ಮಾಡು. ಅಕ್ಕಳಿಗುಮ್ಮ ಅಕ್ಕಳಿಗುಮ್ಮ ಅವಳೇ ಮಾಡ್ತಾಳೆ ನೋಡು. ಹಾಂ ಅದನ್ನೇ ಹೊಚ್ಕೊಳ್ಳೋದು. ಅಕ್ಕಳಿಗುಮ್ಮ ಅಯ್ಯೋ ಅಚ್ಚಕಳಿ ಅಯ್ಯೋ ಅಯ್ಯೋ ಬಂಗಾರಿ ಅಕ್ಕಳಿ ಅಲ್ಲೇ ಕಾಣಿಸ್ತೈತೆ, ಅಲ್ಲೇ ಕಾಣಿಸ್ತೈತೆ. ವಿವಾ ವಿವಾ ಅಲ್ಲೇ ಕಾಣ್ತೈತೆ, ವಿವಾ ಅಲ್ಲೇ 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 ತಿಳ್ಕೊಬಿಡ್ತಾ ಆ ಕಡೆಗೆ. ಅವಳಿಗೆ ಈ ದಪ್ಪಕ್ಕಿದ್ದಲ್ಲ ತೆಗಿಯೋಕ್ಕಾಯ್ತಲ್ಲ. ಹ್ಞೂ ಈಗ ಕೊಡು.
ದಪ್ಪಕ್ಕಲ್ಲ ಅದು ಅದು ಕೊಡು.
ಹ್ಞೂ ಇಲ್ಲ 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 ಕೊಡ್ತೀನಿ. ಹ್ಞೂ ಈಗ ಮಾಡ. ಅಕ್ಕಳಿಗುಮ್ಮ ಅಕ್ಕಳಿ. ನನ್ನ ಬಟ್ಟೆ ಎಲ್ಲೇ ತೊಗೊಂಬಂದರೂ ಕೂಡ ನೀರಲ್ಲಿ ಅದ್ಬಿಟ್ಟು ನಾನು ಒಣಗಾಕ್ಬಿಟ್ಟೇ ಯೂಸ್ ಮಾಡೋದು ಬೇಬಿಗೆ. ಬೇಬಿಗೆ ಅಂತಲ್ಲ, ಸಮ್ಟೈಮ್ ನಾವು ಕೂಡ ಹಾಗೆ ಮಾಡ್ತೀವಿ. ಅಲ್ಲಿ ಎಷ್ಟೊಂದು ಡಸ್ಟ್ ಇರುತ್ತೆ, ಈ ಥರ ಎಲ್ಲ ಮಕ್ಳಿಗೆ ಇರಿಟೇಷನ್ ಆಗಬಾರ್ದು, ನಮಗೂ ಇರಿಟೇಷನ್ ಆಗಬಾರ್ದು ಅಂತ ಹೇಳಿ. ಸೊ ಅದಕ್ಕೆ ಈ ಥರ ಆಗಿದೆ. ಆ್ಯಂಡ್ ಹಳೆ ವ್ಲಾಗ್ಗಳಲ್ಲೂ ನೋಡಿರ್ತೀರ ಮೇ ಬಿ ಒಂದೊಂದು ಡ್ರೆಸ್ಗಳನ್ನ, ಸ್ವಲ್ಪ ದಿನ ಆದಮೇಲೆ ನಾನು ಯೂಸ್ ವೀಡಿಯೋ ಮಾಡ್ತಿರೋದ್ರಿಂದ ಹಾಗಾಗಿ. ಸೊ ಇಲ್ಲಿ ವಾಟರ್ ಮೆಲನ್ ಥರದ್ದು ಒಂದು ಫ್ರಾಕ್ ತೊಗೊಂಬಂದೆ. ಅದು ನೈಂಟಿ ರುಪೀಸ್ ಇತ್ತು, ನೈಂಟಿ ನೈನು ಅಥವಾ ನೈಂಟಿ ರುಪೀಸ್ ಆಯಿತು, ಸಾರಿ. ಇದು ಅಷ್ಟೇ ಟಾಪ್. ಅದಕ್ಕೆ ನನ್ನ ಪಿಂಕ್ ಕಲರ್ ಚಡ್ಡಿನ ಶಾರ್ಟ್ಸ್ನ ಮ್ಯಾಚ್ ಮಾಡೋಣ ಅಂತ ತೊಗೊಂಬಂದೆ. ಶಾರ್ಟ್ಸ್ ಬಂದು ಫೋರ್ಟಿ ರುಪೀಸು. ಆಮೇಲೆ ಈ ಫ್ರಾಕಿಗೂ ಅದಕ್ಕೂ ಎರಡಕ್ಕೂ ಪಿಂಕ್ ಕಲರ್ ಮ್ಯಾಚ್ ಆಗುತ್ತೆ ಅಂತ ಹೇಳ್ಬಿಟ್ಟು ತೊಗೊಂಬಂದೆ. ಎರಡು ಫ್ರಾಕು ಕೂಡ ತುಂಬ ಚೆನ್ನಾಗಿ ಕಾಣಿಸುತ್ತೆ.
ಅಣ್ಣ
ಸೊ ಅದಾದಮೇಲೆ ನಾನು ಇನ್ನೊಂದು ಒಂಥರ ಪೀಚ್ ಕಲರ್ನ ತೊಗೊಂಬಂದೆ.
ಬೈಲಿ ಮೊಬೈಲ್ ಕೊಡ್ತೀನಿ ಬಾ, ಬಾ ಮೊಬೈಲ್ ಕೊಡ್ತೀನಿ.
ಅದಕ್ಕೂ ಇದು ಕೂಡ ನೈಂಟಿ ನೈನ್ ನೈಂಟಿನೋ ನೈಂಟಿ ನೈನ್ ರುಪೀಸೋ ಇರ್ಬೋದು ಅಷ್ಟೇ. ಅವೆರಡರಲ್ಲಿ ಕನ್ಫ್ಯೂಷನ್ ಆಗಿದ್ದೀನಿ, ತುಂಬ ದಿನ ಆಯ್ತಲ್ವ. ಅದ್ರ ಮೇಲಂತೂ ಇಲ್ಲ, ಅದ್ರ ಕೆಳಗಂತೂ ಇಲ್ಲ. ನೈಂಟಿ ಅಥವಾ ನೈಂಟಿ ನೈನ್ ರುಪೀಸ್ ಇರ್ಬೋದು. ಅದಕ್ಕೆ ಮ್ಯಾಚ್ ಮಾಡೋದಕ್ಕೆ ಅಂತೇಳಿ ಈ ಶಾರ್ಟ್ಸ್ನ ತೊಗೊಂಬಂದೆ.
ರೇವಂತ್
ಶಾರ್ಟ್ಸು ಕೂಡ ಫಾರ್ಟಿ ರುಪೀಸು, ನಲ್ವತ್ತು ರೂಪಾಯಿಗೆ. ಫ್ರಾಕ್ ಬಂದು ತೊಂಬತ್ತು ಅಥವಾ ತೊಂಬತ್ತೊಂಬತ್ತು ರೂಪಾಯಿನೋ ಏನೋ ಹೇಳ್ಬೋದು, ಹಂಡ್ರೆಡ್ ರುಪೀಸ್ ಒಳಗಡೆ, ನೈಂಟಿಯಿಂದ ಹಂಡ್ರೆಡ್ ಒಳಗೆ ಆ ಥರ.
ನನಗೆ ಅಲ್ಲಿ ಮಸಿತಾಳೆ.
ಅದಾದಮೇಲೆ ಇನ್ನೊಂದು ಯೆಲ್ಲೋ ಕಲರ್ ಲೈಟ್ ಕ್ರೀಮ್ ಕಲರ್ನ ತೊಗೊಂಡೆ, ಯೆಲ್ಲೋ ಅಲ್ಲ ಕ್ರೀಮ್ ಕಲರ್ನ. ಅದು ಒಂಥರ ಚೆನ್ನಾಗಿದೆ, ಸ್ಲೀವ್ಲೆಸ್ ಥರ ಮೇಲೆ ಇದು ಲೆಂತ್ ಕೂಡ ಇದೆ ಆ್ಯಂಡ್ ಕಂಫರ್ಟಬಲ್ಲು ಕೂಡ ಕಾಟನ್ ಬಟ್ಟೆಗಳು ಹಾಕೋದಕ್ಕೆ. ಸಿಂಥೆಟಿಕ್ ಅಥವಾ ಈ ಥರ ಆದಾಗೆಲ್ಲ ಸ್ವಲ್ಪ ಮಕ್ಳಿಗೆ ಇದಾಗುತ್ತೆ. ಅದಕ್ಕೆ ಈ ಶಾರ್ಟ್ಸ್ನ ನಾನು ಮ್ಯಾಚ್ ಮಾಡೋದಕ್ಕೆ ಅಂತೇಳಿ ಈ ಶಾರ್ಟ್ಸ್ ತೊಗೊಂಬಂದೆ. ಶಾರ್ಟ್ಸ್ ಎಲ್ಲ ಬಂದು ಫಾರ್ಟಿ ರುಪೀಸಿಂದ ಸ್ಟಾರ್ಟ್ ಆಗುತ್ತೆ. ಸೊ ಈ ಥರ ಆಯಿತು ಡ್ರೆಸ್ ಎಲ್ಲ ಹೇಗಿದೆ, ಯಾರಿಗಾದ್ರೂ ಯೂಸ್ಫುಲ್ ಆಗಲಿ ಅಂತ ವೀಡಿಯೋನ ಮಾಡಿದೆ ಅಷ್ಟೇ. ಡೈಲಿ ವೇರ್ಗೆ ಕಡಿಮೆದೇ ಆದ್ರೂ ಅಂದರೆ ಕಂಫರ್ಟಬಲ್ ಇರಬೇಕು. ಸೊ ನನಗಂತೂ ದುಡ್ಡು ಅಷ್ಟೇ ಆಗಲಿ, ದುಡ್ಡಿನ ವಿಷಯ ಬರಲ್ಲ. ಸೊ ನಾನು ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನಾನು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ನಗ್ತಾಯಿರಿ, ನಗ್ತಾಯಿರಿ, ಖುಷಿಯಾಗಿರಿ. Love you all, bye, take care.